ಎಲ್ಲ ವೀಕ್ಷಕರಿಗೂ ಸ್ವಾಗತ. ಇವತ್ತ ನಮ್ ಜೊತೆ ಇದ್ದಾರೆ ಉದಯ್ ಕುಮಾರ್ ಸರ್ ಅವರ. ನಾವ್ ಈ ಕಾರ್ಯಕ್ರಮ ಒಳಗ ಏನ್ ಮಾತಾಡ್ಬೇಕಂದ್ರ, ನನಗ ಒಂದಿಷ್ಟ್ ಕೆಲವು ವಿಜ್ಞಾನದ ಪ್ರಶ್ನೆಗಳೊಳಗ ಡೌಟ್ ಐತಿ. ಸರ್ ನ ಈಗ ಕೇಳುನು, ಅವ್ರೆಲ್ಲದಕ್ಕೂ ಆನ್ಸರ್ ಮಾಡ್ಕೊತ ಹೋಗ್ತಾರ. ಸರ್, ಈ ಕೆಲವು ಜನರ ಉದ್ದವಾಗಿ ಬೆಳಿತಾರಿ, ಇನ್ನು ಕೆಲವರ ಗಿಡ್ಡವಾಗಿರ್ತಾರಿ, ಮತ್ ಕೆಲವೊಂದಿಷ್ಟ್ ಜನರ ವಯಸ್ಸಾದ್ರೂ ಅವ್ರ ಬೆಳವಣಿಗೆನ ಆಗ್ತಿರುದಿಲ್ರಿ. ಇದಕ್ಕೆಲ್ಲ ಕಾರಣ ಏನ್ರಿ?
ಓಕೆ, ಅಂದ್ರ ಈ ಬೆಳವಣಿಗೆಯನ್ನ ನಿರ್ಧರಿಸುವಂತಹ ಹಾರ್ಮೋನ್ ಅನ್ನ ನಮ್ಮ ದೇಹದಲ್ಲಿ ಬೆಳವಣಿಗೆಯ ಹಾರ್ಮೋನ್ ಅಂತ ಹೇಳಿ ಕರಿತೀವಿ. ಈ ಬೆಳವಣಿಗೆಯ ಹಾರ್ಮೋನ್ ಅನ್ನ ನಮ್ಮ ದೇಹದ ಮೆದುಳಿನ ಭಾಗದಲ್ಲಿರುವಂತಹ ಪಿಟ್ಯುಟರಿ ಗ್ರಂಥಿ ಇದ್ದದ್ದು ಸ್ರವಿಕೆ ಮಾಡ್ತಿರ್ತದ. ಪಿಟ್ಯುಟರಿ ಗ್ರಂಥಿ ಯಾವಾಗ ಹಾರ್ಮೋನ್ ಅನ್ನ ಕಡಿಮೆ ಸ್ರವಿಕೆ ಮಾಡ್ತದ, ಆಗ ನಮ್ಮ ದೇಹದ ಬೆಳವಣಿಗೆ ಕುಂಠಿತಗೊಳ್ತದ. ಇದಕ್ಕೆ ನಾವು ಡ್ವಾರ್ಫಿಸಮ್ ಅಂತ ಹೇಳಿ ಕರಿತೀವಿ. ಪಿಟ್ಯುಟರಿ ಹಾರ್ಮೋನ್ ಅಂದ್ರೆ ಪಿಟ್ಯುಟರಿ ಗ್ರಂಥಿ ಯಾವಾಗ ಬೆಳವಣಿಗೆ ಹಾರ್ಮೋನ್ ಅನ್ನ ಹೆಚ್ಚಾಗಿ ಸ್ರವಿಕೆ ಮಾಡಕ್ ಸ್ಟಾರ್ಟ್ ಮಾಡ್ತದ, ಅವಾಗ ನಮ್ಮ ದೇಹ ಉದ್ದವಾಗಿ ಅಥವಾ ಲಂಬವಾಗಿ ಬೆಳೆಯಕ್ಕೆ ಸ್ಟಾರ್ಟ್ ಆಗ್ತದ. ಇದನ್ನ ನಾವು ಗಿಗ್ನಾಟಿಸಮ್ ಅಂತ ಹೇಳಿ ಕರಿತೀವಿ ವೈಜ್ಞಾನಿಕವಾಗಿ. ಗಿಗ್ನಾಟಿಸಮ್ ಅಂದ್ರೆ ಉದ್ದವಾಗಿ ಬೆಳೆಯೋದು, ಡ್ವಾರ್ಫಿಸಮ್ ಅಂದ್ರೆ ಕುಳ್ಳಕ್ಕೆ ಗಿಡ್ಡವಾಗಿ ಬೆಳೆಯುವುದು. ಹಾಗಾದ್ರೆ ನಮ್ಮ ದೇಹದ ಅಥವಾ ನಮ್ಮ ಶರೀರದ ಎಲ್ಲಾ ಬೆಳವಣಿಗೆಯನ್ನ ನಿಯಂತ್ರಣ ಮಾಡುವುದೇ ನಮ್ಮ ಪಿಟ್ಯುಟರಿ ಗ್ರಂಥಿ. ಹಾಗಾದ್ರೆ ನಾವು ಪಿಟ್ಯುಟರಿ ಗ್ರಂಥಿಯನ್ನ ರಾಜಗ್ರಂಥಿ ಅಂತ ಕೂಡ ಕರಿತೀವಿ. Because of ನಮ್ಮ ದೇಹದ ಎಲ್ಲಾ ಗ್ರಂಥಿಯನ್ನ ನಿಯಂತ್ರಣ ಮಾಡುವುದರ ಜೊತೆಗೆ ನಮ್ಮ ದೇಹದ ಬೆಳವಣಿಗೆಯನ್ನು ಕೂಡ ಈ ಗ್ರಂಥಿ ನಿಯಂತ್ರಣ ಮಾಡ್ತಿರ್ತದ.
ಇದಕ್ಕೆಲ್ಲ ಕಾರಣ ಹಾಗಾದ್ರೆ ಪಿಟ್ಯುಟರಿ ಗ್ರಂಥಿ.
ಪಿಟ್ಯುಟರಿ ಗ್ರಂಥಿ ದೇಹದ ಬೆಳವಣಿಗೆಗೆ ಪಿಟ್ಯುಟರಿ ಗ್ರಂಥಿಯೇ ಕಾರಣ.
ಸರ್, ಇನ್ನೊಂದ್ ಕ್ವಶನ್ ರೀ, ನಮ್ಮ ಹೃದಯವು ರಕ್ತವನ್ನು ಶುದ್ಧೀಕರಣ ಮಾಡ್ತೈತೇನ್ರಿ?
ಹಾ. ಓಕೆ, ಇದು ಆಕ್ಚುಲ್ ಆಗಿ ಬಹಳ ಜನರ ಕ್ವಶನ್ ಕೂಡ ಆಗಿದೆ. ಹೃದಯವು ರಕ್ತವನ್ನ ನಿಜವಾಗಿ ಶುದ್ಧೀಕರಣ ಮಾಡ್ತದೋ ಇಲ್ಲೋ, ನನಗೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಕೂಡ ಇದನ್ನ ಕೇಳಿರ್ತಾರೆ. ಹಾಗಾದ್ರೆ ಹೃದಯ ನಿಜವಾಗ್ಲೂ ರಕ್ತವನ್ನ ಶುದ್ಧೀಕರಣ ಮಾಡ್ತದನ? ಅಲ್ಲ, ರಾಂಗ್. ನಮ್ಮ ದೇಹದಲ್ಲಿ ರಕ್ತವನ್ನ ಶುದ್ಧೀಕರಣ ಮಾಡುವಂತಹ ಎರಡು ಅಂಗಗಳು ಯಾವುವು ಅಂದ್ರೆ ನಮ್ಮ ಶ್ವಾಸಕೋಶಗಳು ಹಾಗೂ ನಮ್ಮ ಮೂತ್ರಪಿಂಡಗಳು. ಮೂತ್ರಪಿಂಡಗಳು ಯಾವ ರೀತಿ ರಕ್ತವನ್ನ ಶುದ್ಧೀಕರಣ ಮಾಡ್ತಾವ ಅಂದ್ರೆ ರಕ್ತದಲ್ಲಿರುವಂತಹ ನೈಟ್ರೋಜನ್ ಯುಕ್ತ ತ್ಯಾಜ್ಯವನ್ನ ಸೋಸುವುದರ ಮೂಲಕ ರಕ್ತವನ್ನ ಕಿಡ್ನಿಗಳು ಅಂದ್ರೆ ಮೂತ್ರಪಿಂಡಗಳು ಶುದ್ಧೀಕರಣ ಮಾಡಿದ್ರೆ, ನಮ್ಮ ಶ್ವಾಸಕೋಶ ರಕ್ತದಲ್ಲಿರುವಂತಹ ಕಾರ್ಬನ್ ಡೈಆಕ್ಸೈಡ್ ಅನ್ನ ಹೊರಗೆ ಬಿಡುವುದರ ಮೂಲಕ ರಕ್ತವನ್ನ ಶುದ್ಧೀಕರಣ ಮಾಡ್ತದ, ಅಥವಾ ರಕ್ತಕ್ಕೆ ಆಕ್ಸಿಜನ್ ಅನ್ನ ಕಳಿಸುವುದರ ಮೂಲಕ ರಕ್ತವನ್ನ ಶುದ್ಧೀಕರಣ ಮಾಡ್ತದ. ಶ್ವಾಸಕೋಶ ರಕ್ತ ಶುದ್ಧೀಕರಣದ ಪ್ರಮುಖವಾದಂತಹ ಭಾಗ ನಮ್ಮ ದೇಹದಲ್ಲಿ. ಹೃದಯ ಯಾವುದೇ ರೀತಿ ರಕ್ತ ಶುದ್ಧೀಕರಣ ಮಾಡಂಗಿಲ್ಲ. ಹಾಗಾದ್ರೆ ಹೃದಯದ ಕಾರ್ಯ ಏನು ಅಂತ ನೋಡಿದ್ವು ಅಂದ್ರೆ, ಹೃದಯವು ಕೇವಲ ರಕ್ತವನ್ನ ಪಂಪ್ ಮಾಡ್ತದ. ಪಂಪ್ ಮಾಡುದಂದ್ರೆ ದೇಹದ ನಾನಾ ಭಾಗಗಳಿಗೆ ಕಳಿಸುವಂತಹ ವ್ಯವಸ್ಥೆಯನ್ನ ಹೃದಯ ಮಾಡ್ತದ. ಹೃದಯದಲ್ಲಿ ನಾಲ್ಕು ಕೋಣೆಗಳದಾವ ನಮ್ಮ ಮಾನವನ ಹೃದಯದಲ್ಲಿ. ಒಂದು ಬಲ ಹೃತ್ಕರ್ಣ, ಇನ್ನೊಂದು ಎಡ ಹೃತ್ಕರ್ಣ, ಒಂದು ಬಲ ಹೃತ್ಕುಕ್ಷಿ, ಇನ್ನೊಂದು ಎಡ ಹೃತ್ಕುಕ್ಷಿ. ಈ ಹೃತ್ಕರ್ಣ ಹೃತ್ಕುಕ್ಷಿಗಳ ಪಾತ್ರವೇನು ಅಂದ್ರೆ, ದೇಹದ ನಾನಾ ಭಾಗಗಳಿಂದ ಕಾರ್ಬನ್ ಡೈಆಕ್ಸೈಡ್ ಯುಕ್ತ ರಕ್ತವು ಹೃದಯಕ್ಕೆ ಬರ್ತದ. ಯಾವುದರ ಮೂಲಕ? ಅಭಿಧಮನಿಗಳ ಮೂಲಕ. ಅಭಿಧಮನಿ ಮತ್ತು ಅಪಧಮನಿಗಳು ಹೃದಯಕ್ಕೆ ಕನೆಕ್ಟ್ ಆಗಿರುವಂತಹ ರಕ್ತನಾಳಗಳು.
ಅಭಿಧಮನಿಗಳ ಮೂಲಕ ದೇಹದ ನಾನಾ ಭಾಗದಿಂದ ಕಾರ್ಬನ್ ಡೈಆಕ್ಸೈಡ್ ಯುಕ್ತ ಅಂದ್ರೆ ಅಶುದ್ಧ ರಕ್ತ ಹೃದಯಕ್ಕೆ ಬರ್ತದ. ಹೃದಯಕ್ಕೆ ಎಲ್ಲಿ ಫಸ್ಟ್ ಬರ್ತದ ಅಂದ್ರೆ ನಮ್ಮ ಬಲ ಹೃತ್ಕರ್ಣಕ್ ಬರ್ತದ. ಬಲ ಹೃತ್ಕರ್ಣ ಸ್ಟೋರ್ ಮಾಡ್ಕೊಂಡು ಸಾವಕಾಶ ಬಲ ಹೃತ್ಕಕ್ಷಿಗೆ ಕಳಿಸ್ತದ. ಬಲ ಹೃತ್ಕುಕ್ಷಿ ಅದನ್ನ ಪಂಪ್ ಮಾಡಿ ಪುಪ್ಪುಸಕ ಅಪಧಮನಿಗಳ ಮೂಲಕ ಪುಪ್ಪುಸಕ ಅಪಧಮನಿಗಳ ಮೂಲಕ ಶ್ವಾಸಕೋಶಕ್ಕೆ ಕಳಿಸ್ತದ. ಶ್ವಾಸಕೋಶ ಏನ್ ಮಾಡ್ತದ? ಕಾರ್ಬನ್ ಡೈಆಕ್ಸೈಡ್ ಅನ್ನ ಎಳೆದುಕೊಂಡು ಆಕ್ಸಿಜನ್ ಅನ್ನ ಪುಪ್ಪುಸಕ ಅಭಿಧಮನಿಗಳ ಮೂಲಕ ಪುಪ್ಪುಸಕ ಅಭಿಧಮನಿಗಳ ಮೂಲಕ ಮತ್ತೆ ಹೃದಯಕ್ಕೆ ಕಳಿಸ್ತದ. ಅದೇನ್ ಆಕ್ಸಿಜನ್ ಅನ್ನ ಕಳಿಸ್ತದಲ್ಲ, ಅಲ್ಲಿಂದ ಹೃದಯದಲ್ಲಿ ಶುದ್ಧ ರಕ್ತದ ಟ್ರಾನ್ಸ್ಫರ್ ಆಗ್ತದ. ಓಕೆ, ಆಮೇಲೆ ಎಡ ಹೃತ್ಕರ್ಣಗಳು ಆ ಶುದ್ಧ ರಕ್ತವನ್ನ ಹಿಡ್ಕೊಂಡು ಎಡ ಹೃತ್ಕುಕ್ಷಿಗೆ ಕಳಿಸ್ತಾವ. ಎಡ ಹೃತ್ಕುಕ್ಷಿ ಮತ್ತೆ ಪಂಪ್ ಮಾಡಿ ಮಹಾ ಅಪಧಮನಿಗಳ ಮೂಲಕ ದೇಹದ ನಾನಾ ಭಾಗಗಳಿಗೆ ಶುದ್ಧ ರಕ್ತ ಶುದ್ಧ ರಕ್ತವನ್ನ ಕಳಿಸ್ತದ. ಇದು ಆಕ್ಚುಯಲ್ ಆದಂತ ಪ್ರೊಸೆಸ್. ದೇಹದಲ್ಲಿ ಅಶುದ್ಧ ರಕ್ತ, ಶುದ್ಧ ರಕ್ತ ಅಂತ ಎರಡು ಭಾಗಗಳಿವೆ. ಅಶುದ್ಧ ರಕ್ತ ನಾವ್ ಎದಕ್ಕಂತವು? ಕಾರ್ಬನ್ ಡೈಆಕ್ಸೈಡ್ ಯುಕ್ತ ರಕ್ತವನ್ನ ಅಶುದ್ಧ ರಕ್ತ ಅಂತ ಕರಿತೀವಿ. ಆಕ್ಸಿಜನ್ ಇತ್ತಂದ್ರ ಅಂತಹ ರಕ್ತವನ್ನ ನಾವ ಶುದ್ಧ ರಕ್ತ ಅಂತ ಹೇಳಿ ಕರಿತೀವಿ. ಕಾರ್ಬನ್ ಡೈಆಕ್ಸೈಡ್ ಅನ್ನ ತೆಗೆದುಕೊಂಡು ಹೃದಯಕ್ಕೆ ಬರುವವು ಅಭಿಧಮನಿಗಳು. ಓಕೆ, ಆಮೇಲೆ ಶುದ್ಧ ರಕ್ತವನ್ನ ದೇಹದ ಎಲ್ಲಾ ಭಾಗಗಳಿಗೆ ತಲುಪಿಸುವವು ಅಪಧಮನಿಗಳು. ಅಪಧಮನಿಗಳು ಮತ್ತು ಅಭಿಧಮನಿಗಳು ರಕ್ತನಾಳದ ಎರಡು ವರ್ಗೀಕರಣ ಮಾಡಿ ನಾವು ಈ ರೀತಿ ಹೃದಯದ ಕಾರ್ಯ ಮಾಡುದು. ಹೃದಯ ಕೇವಲ ಪಂಪ್ ಮಾಡುತ್ತದೆ ಹೊರತು ಯಾವುದೇ ಶುದ್ಧೀಕರಣವನ್ನ ಮಾಡಲ್ಲ. ಇಲ್ಲಿ ಶುದ್ಧೀಕರಣ ಮಾಡುವುದು ಯಾರು ಅಂತ ವಾಸ್ತವವಾಗಿ ನೋಡಿದ್ರೆ ಶ್ವಾಸಕೋಶಗಳು ಶುದ್ಧೀಕರಣವನ್ನ ಮಾಡುತ್ತೆ. ಯಾಕಂದ್ರೆ ಕಾರ್ಬನ್ ಡೈಆಕ್ಸೈಡ್ ಅನ್ನ ತೆಗೆದುಕೊಂಡು ಆಕ್ಸಿಜನ್ ಅನ್ನ ಕೊಡುವ ಕಾರ್ಬನ್ ಡೈ ಯಾವುದು ಶ್ವಾಸಕೋಶಗಳು ಮಾತ್ರ.
ಓಕೆ ಸರ್, ಇವತ್ ನನಗ್ ಗೊತ್ತಾತ್ರಿ ಹೃದಯದ ಕಾರ್ಯ ಏನೈತಿ, ಜಸ್ಟ್ ಪಂಪ್ ಮಾಡೋದಷ್ಟೇ ಐತಂತ.
ಎಸ್, ಜಸ್ಟ್ ಪಂಪ್ ಮಾಡೋದಷ್ಟೇ, ಯಾವುದೇ ರೀತಿ ಶುದ್ಧೀಕರಣವನ್ನ ಹೃದಯ ಮಾಡೋದಿಲ್ಲ. ಶುದ್ಧೀಕರಣ ಮಾಡುವ ಅಂಗಗಳು ಯಾವುವು ಅಂದ್ರೆ ಶ್ವಾಸಕೋಶ ಮತ್ತು ಮೂತ್ರಪಿಂಡಗಳು. ಮೂತ್ರಪಿಂಡಗಳು ಯಾವ ರೀತಿ ಅಂದ್ರೆ ಈ ಹೃದಯದಿಂದ ರಕ್ತ ಹೋಗಿರ್ತದಲ್ಲ, ಅದ್ರೊಳಗಿರುವಂತಹ ನೈಟ್ರೋಜನ್ ಯುಕ್ತ ತ್ಯಾಜ್ಯಗಳು ಅಂದ್ರೆ ಯೂರಿಕ್ ಆಮ್ಲ ಆಗಿರ್ಬೋದು, ಯೂರಿಯಾದಂತವು, ಅಮೋನಿಯಾದಂತಹ ನೈಟ್ರೋಜನ್ ತ್ಯಾಜ್ಯಗಳನ್ನ ಅದು ತನ್ನ ನೆಫ್ರಾನ್ಗಳಲ್ಲಿ, ನೆಫ್ರಾನ್ ಅನ್ನ ನಾವು ಮೂತ್ರಪಿಂಡದ ಕಾರ್ಯಾತ್ಮಕ ಘಟಕಗಳು ಅಂತ ಹೇಳಿ ಕರಿತೀವಿ. ಆ ನೆಫ್ರಾನ್ಗಳಲ್ಲಿ ಬೌಮನ್ ಕೋಶ ಅಂತ ಇರ್ತದ. ಬೌಮನ್ ಕೋಶದ ಒಳಗ ಗ್ಲಾಮರುಲಸ್ ಅನ್ನುವಂತಹ ಭಾಗ ಇರ್ತದ. ಆ ಗ್ಲಾಮರುಲಸ್ ಏನ್ ಮಾಡ್ತದ, ಈ ರಕ್ತವನ್ನ ಸೋಸ್ತದ. ಸೋಸಿ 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 ಮೂತ್ರಕೋಶಕ್ಕೆ ಟ್ರಾನ್ಸ್ಫರ್ ಮಾಡ್ತದ. ಆಮೇಲೆ ಅಲ್ಲಿ ಬರುವಂತಹ ಕೆಲವೊಂದಿಷ್ಟು ವಿಶೇಷ ಭಾಗಗಳು ಅಂದ್ರೆ ಸಂಗ್ರಾಹಕ ನಾಳಗಳಾಗಿರ್ಬೋದು, ನಳಿಕಾ ನಾಳಗಳಾಗಿರ್ಬೋದು, ಅವೇನ್ ಮಾಡ್ತವ, ಮೂತ್ರಕ್ಕೆ ನೀರನ್ನ ಮಿಕ್ಸ್ ಮಾಡೋದ್ರ ಜೊತೆಗೆ ಮೂತ್ರಕೋಶದಿಂದ ಮೂತ್ರದ್ವಾರದ ಮೂಲಕ ನಮ್ಗ ಮೂತ್ರವನ್ನ ಹೊರ ಹೋಗಾಕ ಸಹಾಯಕವಾಗಿದಾವ.
ಓಕೆ ಸರ್, thanks ರೀ. ನೆಕ್ಸ್ಟ್ ಕ್ವಶನ್ ರೀ ಸರ್, ಆಗಾಗ ನಮ್ ಕಾಲ್ಗಳ ಜುಮ್ ಹಿಡಿತಾವ್ರಿ, ಇದಕ್ಕೆಲ್ಲ ಕಾರಣ ಏನ್ರಿ?
ಓಕೆ, ಈ ಕಾಲುಗಳು ಜುಮ್ ಹಿಡಿದಾಗಿರ್ಬಹುದು ಅಥವಾ ಕೈಗಳು ಜುಮ್ ಹಿಡಿದಾಗಿರ್ಬಹುದು, ಇದನ್ನ ನೀವು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದ್ರಂದ್ರ ನೀವು ಬಾಳೊತ್ತ ಒಂದ ಕಡೆ ಕುಂತಾಗ ಅಥವಾ ಕಾಲ್ ಮ್ಯಾಗ ಕಾಲ್ ಹಿಂಗ್ ಫಾರ್ ಎಕ್ಸಾಂಪಲ್ ಹಿಂಗ್ ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಕುಂತ್ರ ಅಂತ ತಿಳ್ಕೊರಿ.
ಇಲ್ಲಿ ಕೆಳಭಾಗ ಅಥವಾ ಈ ಕಾಲಾಗಿರ್ಬೋದು, ಈ ಕಾಲಾಗಿರ್ಬೋದು, ಬಹಳತನ ಈ ರೀತಿ ನೀವೇನಾದ್ರೂ ಕುಂತ್ರಿ ಅಥವಾ ಹಿಂಗ ಕೈಯ ಒಂದ ಕಡೆ ಕುಂತ್ರಿ ಅಂದ್ರೆ ನಿಮಗ್ ಜುಮ್ ಹಿಡಿದ ಸ್ಟಾರ್ಟ್ ಆಗ್ತದೆ. ಅಥವಾ ನೆಲದ ಮ್ಯಾಗ ಯಾವಾಗಾದ್ರೂ ನೀವು ಕುಂತಿದ್ರಿ ಅಂದ್ರ ಏನೋ ಒಂದ್ ಕೆಲಸ ಮಾಡೋದ್ರಾಗ ನಿರತರಾಗಿರ್ತಾರೆ, ನಿಮ್ಗ ಅದ್ರ ಮ್ಯಾಗ ಅಷ್ಟು ಗಮನ ಕೂಡ ಇರಂಗಿಲ್ಲ. ಇಂತಹ ಸಮಯದಲ್ಲಿ ಜುಮ್ ಹಿಡಿಯುದು ಅಂತ ಹೇಳಿ ಕರೀತಾರೆ. ಜುಮ್ ಹಿಡಿಯುದು ಅಂದ್ರೆ ಅಲ್ಲಿ ಕೆಲವೊಂದಿಷ್ಟು ಸಮಯದವರೆಗೂ ಆ ಭಾಗ ನಿಷ್ಕ್ರಿಯೆಗೊಳಗಾಗುವುದನ್ನ ನಾವು ಜುಮ್ ಹಿಡಿದು ಅಂತ ಹೇಳಿ ಕರಿತೇವೆ. ಸರ್, ಇದು ಯಾಕೆ ಆಗ್ತದ್ರಿ, ಇದಕ್ಕೆ ಏನ್ ರೀಸನ್, ವೈಜ್ಞಾನಿಕ ಕಾರಣ ಏನು ಅಂತ ಕೇಳ್ತಿದ್ದಾಳೆ ನಮ್ಮ ವಿದ್ಯಾರ್ಥಿನಿ. ಇಲ್ಲಿ ಮುಖ್ಯವಾಗಿ ಯಾವುದೇ ಒಂದು ನಮ್ಮ ಅಂಗಗಳಾಗಿರ್ಬಹುದು, ಅಲ್ಲಿ ರಕ್ತನಾಳಗಳ ಸಂಚಾರ ಇರ್ತದೆ, ನಿಮಗ್ ಬರ್ತೈತಿ. ಈಗ ನಮ್ಮ ಹೃದಯದಿಂದಲೇ ಹೋಗಿರ್ತಾವ ಅನ್ನೋದು ಕೂಡ ಬರ್ತೈತಿ. ಮುಖ್ಯವಾಗಿ ನಾವು ಎರಡು ರಕ್ತನಾಳಗಳನ್ನ ಯಾವ ನೋಡಿದ್ವು? ಅಪಧಮನಿಗಳು ಮತ್ತು ಅಭಿಧಮನಿಗಳು. ನಮ್ಮ ದೇಹದ ತುಂಬಾ ಅವೇ ಇದಾವ, ಅಪಧಮನಿಗಳು ಮತ್ತು ಅಭಿಧಮನಿಗಳು. ಮುಂದೆ ಹೋಗಿ ಅವ ಕೌಲು ಹೊಡ್ಕೋತ ಹೋಗ್ತಾವ, ಸಣ್ಣ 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 ಜೀವಕೋಶಕ್ಕೆ ಸದ್ಯಕ್ಕೆ ರಕ್ತವನ್ನ ತಲುಪಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತಿರ್ತಾವ. ಈಗ ಫಾರ್ ಎಕ್ಸಾಂಪಲ್, ನಾ ಈ ಕಾಲ್ ಮ್ಯಾಗ ಈ ಕಾಲ್ ಹಾಕಿದಾನಿ, ಇಲ್ಲಿ ಕೆಳಗಿರುವಂತಹ ಅಭಿಧಮನಿಗಳ ಓಕೆ ರಕ್ತವನ್ನ ತಗೊಂಡ್ ಬರ್ತಿರ್ತಾವ. ಅಶುದ್ಧ ರಕ್ತವನ್ನ ತಗೊಂಡ್ ಬರುವಾಗ ಅವ್ ಏನ್ ಮಾಡ್ತಾವ ಅಂದ್ರ ಒಂದ್ರ ಮ್ಯಾಗ ಒಂದ್ ಹಾಕಿದಾಗ ಅಥವಾ ನಾವ್ ಕೆಳಗ್ ಕುಂತಾಗ ಆ ಭಾಗದಲ್ಲಿ ಏನಾಗ್ತದೆ ಅಂದ್ರೆ ಅಭಿಧಮನಿಗಳು ಹಿಂಗ ಸಂಕುಚನೆಗೆ ಒಳಪಡ್ತಾವ. ಹಾಗಾಗಿ ಅಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗುದಿಲ್ಲ ಅಭಿಧಮನಿಗಳಲ್ಲಿ. ಹಾಗಾಗಿ ರಕ್ತ ಸಂಚಾರ ಯಾವಾಗ ಸರಿಯಾದ ಸರಿಯಾಗಿ ಆಗುದಿಲ್ಲ, ಅಶುದ್ಧ ರಕ್ತ ಅಲ್ಲೇ ಸ್ಟೋರ್ ಆಗಕ್ ಸ್ಟಾರ್ಟ್ ಆಗ್ತದ, ಅಲ್ಲೇ ರಕ್ತ ತಡೆ ಹಿಡಕ್ ಸ್ಟಾರ್ಟ್ ಆಗ್ತದೆ, ತಡೆ ಹಿಡಿಯಕ್ ಸ್ಟಾರ್ಟ್ ಆಗ್ತದೆ. ಯಾವಾಗ ಅಲ್ಲೇ ರಕ್ತ ತಡೆ ಹಿಡಿಯಕ್ ಸ್ಟಾರ್ಟ್ ಆಗ್ತದೋ ಅವಾಗ ಆ ಭಾಗ ಪೂರ್ತಿ ಏನಾಗ್ತದ ಅಂದ್ರೆ ನಿಷ್ಕ್ರಿಯೆಗೊಳಪಡ್ತದ. ಆ ನಿಷ್ಕ್ರಿಯೆಗೆ ಒಳಪಡುವುದನ್ನ ನಾವೇನಂತ ಕರಿತಾವ ಅಂದ್ರೆ ಆಡು ಭಾಷೆ ಒಳಗ ಜುಮ್ ಹಿಡಿದು. ಓಕೆ, ನನ್ ಕಾಲ್ ಜುಮ್ ಹಿಡಿತು ನನ್ ನೀವು ಬೇಕಾದ್ರೆ ಗಮನಿಸ್ರಿ, ಒಂದ್ ಮೂರ್ನಾಲ್ಕು ಐದು ನಿಮಿಷ ಆದ್ಕೊಳ್ಳಿ ಜುಮ್ ಹಿಡಿ ತಾನ ಹೋಗಿರ್ತೈತೆ ಅದು. Because of ಮತ್ ರಕ್ತ ಸಂಚಾರ ಕರೆಕ್ಟ್ ಆಯ್ತು, ಆ ಅಶುದ್ಧ ರಕ್ತ ಹಗರ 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 ಬಂದ್ ಹೃದಯಕ್ಕೆ ಬಂದು ಪಂಪ್ ಮಾಡ್ಕೊಂಡು ಶುದ್ಧ ರಕ್ತ ಅಲ್ಲಿ ಯಾವಾಗ ಟ್ರಾನ್ಸ್ಫರ್ ಆಗ್ತದ ಅವಾಗ ಆ ಭಾಗ ಮತ್ತ ಆರಾಮಾಗಿ ಇರ್ತದೆ, ಯಾವುದೇ ಏನೂ ಆಗದಂಗ, ಯಾವುದೇ ನಿಷ್ಕ್ರಿಯ. ಬಟ್ ಆ ಸಮಯದಾಗ ಮಾತ್ರ ಅದು ನಿಷ್ಕ್ರಿಯೆಗೊಳಗಾಗಕ this is the reason.
Yes sir, ಗೊತ್ತಾತ್ರಿ. Sir, next question ರೀ, ಆಹಾರವನ್ನ ನಾವ್ ಯಾವಾಗಾದ್ರೂ ಅವಸರದಿಂದ ತಿಂದಾಗ್ರಿ ಅಥವಾ ಮಾತಾಡ್ಕೋತ ಊಟ ಮಾಡ್ಬೇಕಾದ್ರೆ ನಮ್ಗ ಒಮ್ಮೆ ಕೆಮ್ಮು ಬರ್ತೈತ್ರಿ, ಇದಕ್ಕೆಲ್ಲ ಕಾರಣ ಏನ್ರಿ?
ಓಕೆ, ಇದೊಂದು ವೆರಿ ಇಂಟ್ರೆಸ್ಟಿಂಗ್ ಕ್ವಶನ್. ಅಂದ್ರ ಆಹಾರವನ್ನ ನಾವು ಅವಸರ ಅವಸರಲಿ ತಿನ್ನತ್ತಿದ್ವು ಅಂದ್ರ, ಅಥವಾ ಫಾರ್ ಎಕ್ಸಾಂಪಲ್ ನೀರನ್ನ ನೋಡ್ರಿ, ನೀವು ಅವಸರದಿಂದ ಕುಡಿಯತ್ತಿದ್ರಿ ಅಥವಾ ಯಾರ್ದಾರ ಜೊತೆ ನೀರ್ ಕುಡಿಯುವಾಗ ಮಾತಾಡತ್ತಿದ್ರಿ, ಊಟ ಮಾಡುವಾಗ ಯಾರ್ದಾರ ಜೊತೆ ಮಾತಾಡತ್ತಿದ್ರಿ, ಇಂಥ ಹಲವಾರು ಸನ್ನಿವೇಶ ನಮ್ಮ ನಿತ್ಯ ಜೀವನದಾಗ ಆಗೇ ಆಗ್ತಿರ್ತಾವ ಎಲ್ಲರಿಗೂ. ಇದಕ್ಕ ಬಹಳ ಮಂದಿಗೆ ಅಂದ್ರೆ ನಮ್ಮ ಜೀವನದಾಗ ಅಥವಾ ನಮ್ಮ ಜಗತ್ನಾಗ ಒಂದ್ ನನ್ ಪ್ರಕಾರ ಒಂದು ಸಿಕ್ಸ್ಟಿ ಸೆವೆಂಟಿ ಮಂದಿಗೆ ಅದಕ್ಕೆ ಬಿಹೈಂಡ್ the reason ಗೊತ್ತಿರಂಗಿಲ್ಲ, ಯಾವುದೇ ವೈಜ್ಞಾನಿಕ ಕಾರಣಗಳು ಗೊತ್ತಿರಂಗಿಲ್ಲ. ಸುಮ್ ಹಂಗ ಏನೋ ದೇಹ ನಾರ್ಮಲ್ ಸ್ಥಿತಿ ಒಳಗೈತಿ, ನಾರ್ಮಲ್ ಆಗಿ ಹೋಗ್ತಿರ್ತೈತಿ ಅಂತ ಯೋಚನೆ ಮಾಡ್ತಿರ್ತಾರೆ.
ಈಗ ನಾವು ವೇಗವಾಗಿ ಊಟ ಮಾಡುವಾಗ ಅಥವಾ ಆಹಾರ ತಿನ್ನುವಾಗ ಯಾರ್ದಾರ ಜೊತೆ ಮಾತಾಡಕತ್ತು ಅಂದ್ರ ಅಲ್ಲಿ ಆಗುವಂತಹ ಘಟನೆಗಳು ಏನು? ಮತ್ತೆ ಒಬ್ಬೊಬ್ಬರು ಇದಕ್ಕ ನಮ್ಮ ಆಡು ಭಾಷೆ ಒಳಗ ನೆತ್ತಿಗೆ ಇರ್ತೈತಿ ಅಂತಾರ. ಯಾವುದೇ ಕಾರಣಕ್ಕೂ ನೆತ್ತಿಗೇನ್ ಇರಂಗಿಲ್ಲ, ಅದು ಹೊರಗ ಬರ್ತಿರ್ತದ. ಬಾಯಿಯ ಮೂಲಕ ಆಗಿರ್ಬೋದು, ಮೂಗಿನ ಮೂಲಕ ಕೆಲವೊಮ್ಮೆ, ಓಕೆ, ನಾವು ಸೀನುವುದರ ಮೂಲಕ ಮೂಗಿನ ಮೂಲಕ ಅನ್ನಗಳು ಹೊರಗೆ ಬರುವಂತದ್ದು ಕೂಡ ನಾವು ನೋಡಿರ್ತಾವ. ಇದಕ್ಕೆ ಏನಪ್ಪಾ ವೈಜ್ಞಾನಿಕ ಕಾರಣ ಅಂದ್ರ, ನಾವ ಊಟ ಮಾಡುವಾಗ ಅಥವಾ ನಾವ್ ಏನಾದ್ರೂ ತಿನ್ನುವಾಗ ಕುಡಿಯುವಾಗ ಆಗಿರ್ಬೋದು, ಶ್ವಾಸವನ್ನ ಒಳಗ್ ತಗೋವಾಗ ಆಗಿರ್ಬೋದು, ನಮ್ಮ ಶ್ವಾಸನಾಳ ಮತ್ತು ಅನ್ನನಾಳಗಳು ಸಪ್ರೇಟ್ ಸಪ್ರೇಟ್ ಆಗಿದಾವ. ಅವ ನಮ್ ಗಂಟಲಿನಲ್ಲಿ ಲೊಕೇಟ್ ಆಗ್ಯಾವ. ಫಾರ್ ಎಕ್ಸಾಂಪಲ್, ಮುಂದ್ ಗಂಟಲಿನ ಮುಂಭಾಗ ಶ್ವಾಸನಾಳ ಐತಿ, ಅದ್ರ ಹಿಂಭಾಗನ ಅನ್ನನಾಳ ಐತಿ. ಓಕೆ, ದೇಹದ ಒಳ ರಚನೆ ಇದೆ, ಶ್ವಾಸನಾಳ, ಅದ್ರ ಹಿಂಭಾಗನ ಅನ್ನನಾಳ. ಈ ಎರಡೂ ನಾಳಗಳ ಮ್ಯಾಲ ಒಂದ್ ಅಂಗ ಕಾರ್ಯನಿರ್ವಹಿಸ್ತೈತಿ. ಆ ಅಂಗ ಯಾವುದು ಅಂದ್ರ ಎಪಿಗ್ಲಾಟಿಸ್. ಎಪಿಗ್ಲಾಟಿಸ್ ಅನ್ನುವಂತ ಅಂಗ. ಆ ಎಪಿಗ್ಲಾಟಿಸ್ ಎಷ್ಟ್ ಚಂದ ಐತಿ ನೋಡ್ರಿ, ಹಂಗ ಸೆನ್ಸರ್ ಇದ್ದಾಗ ಅದೊಂದು. ನಾವು ಊಟ ಮಾಡಕತ್ತು ಅಂದ್ರ ಅನ್ನನಾಳವನ್ನ ಓಪನ್ ಮಾಡ್ತೈತಿ, ಶ್ವಾಸನಾಳವನ್ನ ಕ್ಲೋಸ್ ಮಾಡ್ತೈತಿ. ನಾವು ಗಾಳಿಯನ್ನ ತಗೊಳತಿದ್ದು ಅಂದ್ರ ಶ್ವಾಸನಾಳವನ್ನ ಓಪನ್ ಮಾಡ್ತೈತಿ, ಅನ್ನನಾಳವನ್ನ ಕ್ಲೋಸ್ ಮಾಡ್ತೈತಿ. ಈ ಪ್ರಕ್ರಿಯೆಯನ್ನ ಎಪಿಗ್ಲಾಟಿಸ್ ಮಾಡ್ತಿರ್ತೈತಿ ಮಾನವನ ದೇಹದಲ್ಲಿ. ವೆರಿ ಇಂಪಾರ್ಟೆಂಟ್ ಅದು ಎಪಿಗ್ಲಾಟಿಸ್. ಯಾವಾಗ ನಾವು ಊಟ ಮಾಡ್ಕೋತ ಮಾತಾಡಕತ್ತು, ಯಾವಾಗ ನಾವು ಅವಸರ ಅವಸರವಾಗಿ ಊಟ ಮಾಡತ್ತು ಅಂದ್ರೆ ಸರಿಯಾಗಿ ಊಟವನ್ನ ಸರಿಯಾಗಿ ತಗೊಳತಿಲ್ಲ, ಅವಾಗ ಎಪಿಗ್ಲಾಟಿಸ್ ಕನ್ಫ್ಯೂಸ್ ಆಗ್ತೈತಿ. ಈ ಶ್ವಾಸನಾಳ ಓಪನ್ ಮಾಡ್ಬೇಕು ಏನ್ ಅನ್ನನಾಳ ಓಪನ್ ಮಾಡ್ಬೇಕು. ಈಗ ನಾವು ಫಾರ್ ಎಕ್ಸಾಂಪಲ್ ಈಗ ಮಾತಾಡತಾನಿ, ಈಗ ತಿನ್ನತನಿ, ತಿನ್ಕೋತ ನಿನ್ ಜೊತೆ ಏನೋ ಮಾತಾಡತಾನ ಅಂದ್ರ ಅಲ್ಲಿ ಗಾಳಿಗಳ ವಿನಿಮಯ ಕೂಡ ಆಗ್ತಿರ್ತದ. ಅದು ಮೂಗಿನಿಂದನ ಆಗಿರ್ಬೋದು, ಬಾಯಿಯಿಂದನ ಆಗಿರ್ಬೋದು. ಅವಾಗ ಎಪಿಗ್ಲಾಟಿಸ್ ಏನಾದ್ರೂ ಕನ್ಫ್ಯೂಸ್ ಆತಂದ್ರ ಅದು ಶ್ವಾಸನಾಳ ಓಪನ್ ಮಾಡ್ಬೇಕು, ಅನ್ನನಾಳ ಹಿಂಗ್ ಹಿಂಗ್ ಮಾಡ್ಕೋತ ಸ್ವಲ್ಪ ಶ್ವಾಸನಾಳ ಓಪನ್ ಆತು, ನೀನ್ ಅನ್ನದ ಕಣ ಅಥವಾ ಅನ್ನ ಏನಾದ್ರೂ ಶ್ವಾಸನಾಳದ ಒಳಗೆ ಹೋತಂದ್ರ ಶ್ವಾಸನಾಳದಲ್ಲಿರುವಂತಹ ಸಿಲಿಯಾಗಳೆಂಬ ಕೂದಲಿನ ಆಕಾರ ರಚನೆ ಅದಾವ. ಶ್ವಾಸನಾಳದಾಗ ಸಿಲಿಯಾಗಳೆಂಬ ರಚನೆ ಅದಾವ. ಅವ ಗಾಳಿಯನ್ನ ಬಿಟ್ಟು ಏನ ಬಂದ್ರು ಅದನ್ನ ಹೊರಗ ರಿಪ್ರೆಸ್ ಹಿಂಗ್ ಮಾಡ್ತಾವ, ಪ್ರೆಸ್ ಮಾಡ್ಕೋತ ಹೋಗ್ತಾವ, ಹೊರಗ ಹೊರಗ ಕಳಿಸ್ತಾವ ಅವನ. ಹಾಗಾದ್ರೆ ಅನ್ನದಂತಹ ಘನ ಪದಾರ್ಥ ಏನಾದ್ರೂ ಶ್ವಾಸನಾಳವನ್ನ ಕಳೀತಂದ್ರ ಅಲ್ಲಿಂತ್ರ ಅದೇನಾಗ್ತದ ಅಂದ್ರೆ ರಿವರ್ಸ್ ಪ್ರೊಸೆಸ್ ಮೂಲಕ ಹೊರಗ್ ಬರ್ತದೆ, ಬಹಳ ಫೋರ್ಸೆಬಲಿ ಹೊರಗ್ ಬರ್ತದೆ. ಅವಾಗ ನಮ್ ಕೆಮ್ಮು ಬರೋದಾಗಿರ್ಬೋದು, ಸೀನ್ ಬರೋದಾಗಿರ್ಬೋದು. ಇದನ್ನ ನಾವು ಆಡು ಭಾಷೆಯಲ್ಲಿ ನೆತ್ತಿಗೆ ಇರೋದಂತ ಕರೀತೀವಿ. ನೆತ್ತಿಗೆ ನೀರಿರುದಿಲ್ಲದ ಇಲ್ಲೇ ಇಲ್ಲಿಂದ್ರ ಇಲ್ಲೇ ಹೊರಗ್ ಬಂದು ಇಲ್ಲಿಂದ್ರನ ಹೊರಗಾಗಿರ್ತದ. ಇದು behind the reason of this one. ಹಾಗಾಗಿ ನಾವು ಊಟ ಮಾಡುವಾಗ ಅಗದಿ ಆರಾಮ್ಸೆ ಸರಿಯಾಗಿ ಜೀರ್ಣಕ್ರಿಯೆ ಆಗುವಂಗ, ಯಾಕಂದ್ರೆ ಬಾಯಿಯಲ್ಲಿ ಲಾಲಾ ಗ್ರಂಥಿಗಳಿರ್ತಾವ, ಲಾಲಾರಸ ಕರೆಕ್ಟ್ ಆಗಿ ಏನಾದ್ರೂ ಬಿಡುಗಡೆ ಆದವು ಅಂದ್ರೆ ಮಾತ್ರ ಅದರ ಸ್ವಾದವನ್ನ ನಾವು ಪಡಿಬಹುದು. ಹಾಗಾಗಿ ಯಾವುದೇ ಟಿವಿ ನೋಡ್ದ, ಯಾವುದೇ ಮೊಬೈಲ್ ನೋಡ್ದ, ಯಾರ ಜೊತೆ ನಾವು ಮಾತಾಡದ ಸಮಾಧಾನದಲ್ಲಿ ಊಟದ ಸ್ವಾದವನ್ನ ಸವಿಯುತ್ತ ಊಟವನ್ನ ಮಾಡ್ಬೇಕಾಗ್ತದ. ಅದ ದೇಹಕ್ಕೆ ಸರಿಯಾದಂತಹ ಪೋಷಕಾಂಶಗಳನ್ನ ಒದಗಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತದೆ.
ಸರ್ ಸರ್ ಇನ್ನೊಂದ್ ನೆಕ್ಸ್ಟ್ ಕ್ವಶನ್ ರೀ, ಕೋಳಿ ಮೊಟ್ಟೆ ಒಳಗ್ರಿ ಹಳದಿ ಮತ್ತ ಬಿಳಿ ದ್ರವಗಳು ಇರ್ತಾವ್ರಿ, ಅದೇನ್ರಿ?
ಓಕೆ, ಕೋಳಿ ಮೊಟ್ಟೆ ಒಳಗಿರುವಂತಹ ದ್ರವಗಳ ಬಗ್ಗೆ. ಒಂದು ಲೋಳೆ ಆಕಾರದ ದ್ರವಗಳಿರ್ತಾವ, ನೀವು ನೋಡಿರ್ಬೋದು. ಮೊದಲು ಕೋಳಿ ಮೊಟ್ಟೆ ಅನ್ನೋದು ಕೋಳಿಯ ಸಂತಾನೋತ್ಪತ್ತಿಯ ಒಂದು ಭಾಗ.
ಮೊಟ್ಟೆಗೆ ಕೋಳಿ ಕಾವು ಕೊಡೋದರ ಮೂಲಕ ತನ್ನ ಮರಿಗೆ ಜನ್ಮವನ್ನ ನೀಡ್ತದ. ಅದ್ರೊಳಗ ಅದನ್ನ ನಾವು ಏನ್ ಮಾಡ್ತೇವೆ, ಮಾನವ ಮೊಟ್ಟೆಯನ್ನ ತಗೊಂಡ ನಮ್ಮ ಊಟಕ್ಕಾಗಿ ಬಳಸ್ತೇವ. ಅದನ್ನ ಮೊಟ್ಟೆಯನ್ನ ಬೇಯಿಸ್ಕೊಂಡಾದ್ರೂ ತಿಂತೇವ ಅಥವಾ ಆಮ್ಲೆಟ್ ಮಾಡಾದ್ರೂ ತಿಂತೇವ. ನೀವು ಮೊಟ್ಟೆಯನ್ನ ಒಡೆದಾಗ ನೋಡಿರ್ಬೋದು, ಅದ್ರೊಳಗ ಬಣ್ಣರಹಿತವಾದಂತಹ ಒಂದು ದ್ರವ ಇರ್ತದೆ, ಲೋಳೆ ಆಕಾರದ ದ್ರವ. ಆಮೇಲೆ ಅದ್ರೊಳಗ ಅಂದ್ರೆ ಅದ್ರ ಮಿಡಲ್ ಹಳದಿ ಕಲರ್ ಆದಂತಹ ಒಂದು ದ್ರವ, ದ್ರವವಾದಂತಹ ಒಂದು ಪದಾರ್ಥ. ಅದಕ್ಕೆ ನಾವು ಏನಂತ ಕರಿತೇವ ಅಂದ್ರ ಇಂಗ್ಲಿಷ್ ಒಳಗ ಯೋಕ್ ಅಂತ ಹೇಳಿ ಕರಿತೀವಿ, ಕನ್ನಡದೊಳಗ ಭಂಡಾರ ಅಂತ ಹೇಳಿ ಕರಿತೇವೆ. ಅದು ಪೂರ್ತಿಯಾಗಿ ಅತ್ಯಧಿಕ ವಿಟಾಮಿನ್ಗಳು ಇರ್ತಾವ ಅದ್ರೊಳಗ. ಯಾಕೆ ಈ ದ್ರವಗಳು ಇರ್ತಾವು ಮೊಟ್ಟೆ ಒಳಗ ಅಂದ್ರ ಇದು ಆಕ್ಚುಲಿ ಕೋಳಿ ಮರಿಯ ಆಹಾರ. ಓಕೆ, ಈ ಲೋಳೆ, ಬಣ್ಣವಿರದ ಲೋಳೆ ಒಳಗ ಪ್ರೋಟೀನ್ಗಳು ಇರ್ತಾವ, ಪ್ರೋಟೀನ್ ನ ಅಂಶ ಅಧಿಕವಾಗಿರ್ತೈತಿ. ಒಳಗಿರುವಂತಹ ಈ ಹಳದಿ ಕಲರ್ ನಾವೇನು ಭಂಡಾರ ಅಂತ ಕರ್ದಿವಲ್ಲ, ಅದ್ರೊಳಗ ವಿಟಾಮಿನ್ ನ ಅಂಶ ಅಧಿಕವಾಗಿರ್ತೈತಿ. ಇವೇನ ಒಂದಕ್ಕೊಂದು ಇವು ಕೂಡಂಗಿಲ್ಲ ಇವು, ಯಾಕಂದ್ರ ಪ್ರೋಟೀನ್ ಇರ್ತದ ಇದ್ರೊಳಗ, ಅದ್ರೊಳಗ ವಿಟಾಮಿನ್ಗಳು ಇರ್ತಾವ, ಇವು ಒಂದಕ್ಕೊಂದು ಕೂಡಂಗಿಲ್ಲ. ನಾವು ಯಾವಾಗ ಮೊಟ್ಟೆಯನ್ನ ಬೇಯಿಸ್ತೇವ ಅಥವಾ ಕುದಿಸ್ತೇವು, ಆ ಬಣ್ಣ ರಹಿತವಾದಂತಹ ಲೋಳೆ ಇರ್ತಲ್ಲ, ಬಣ್ಣವಿಲ್ಲದ ಲೋಳೆ, ಅದು ಬಿಳಿ ಬಣ್ಣಕ್ಕೆ ತಿರುಗ್ತದ. ನೀವು ನೋಡಿರ್ಬೋದು, ಮೊಟ್ಟೆಯನ್ನ ನಾವು ಕುದಿಸಿದ ನಂತರ ನೀವು ಮ್ಯಾಗಿನ ಸಪ್ಪಿ ಎಲ್ಲ ತೆಗಿತೀರಿ, ಅದು ಒಳಗೆಲ್ಲ ವೈಟ್ ಕಲರ್ ಆಗಿದೆ. That is ಬಣ್ಣವಿಲ್ಲದ ಲೋಳೆ ನಾವು ಕುದಿಸಿದಾಗ ಅದೇನಾಯ್ತು, ಬಿಳಿ ಕಲರ್ ಬಂತು. ಇನ್ನು ನೆಕ್ಸ್ಟ್ ಒಳಗಿರುವಂತಹ ಭಂಡಾರ ಹಳದಿ ಕಲರ್, ಹಳದಿ ಕಲರ್ ಆಗಿನ ಇರ್ತದ. ಅದ ಅದರಲ್ಲಿ ಕೆಲವೊಂದಿಷ್ಟು ವರ್ಣಕಗಳಿರ್ತಾವ, ಅದು ಅದನ್ನ ಹಳದಿ ಕಲರ್ ಆಗಿ ಮಾಡಿರ್ತದೆ. ಎಸ್, ಇಷ್ಟ ಮೊಟ್ಟೆಯ ಸಂಬಂಧಿತವಾದಂತಹ ಒಂದು ಮಾಹಿತಿ.
Okay sir.
ಇಷ್ಟು ನಮ್ಮ ವಿದ್ಯಾರ್ಥಿನಿ ತನಗಿರುವಂತಹ ಅಥವಾ ತಮ್ಮ ಸಹಪಾಠಿಗಳಿಗಿರುವಂತಹ ಪ್ರಶ್ನೆಗಳನ್ನ ಕೇಳಿದ್ಲು. ಮತ್ತು ಮುಂದಿನ ಎಪಿಸೋಡ್ ಒಳಗ ನಾವು ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದ.